ಹಾಯ್, Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ದೇವಸ್ಥಾನಕ್ಕೆ ಹಿರಿಯ ಕಲಾವಿದರಾದಂತಹ ಪ್ರಶಾಂತ್ ಹೊಟನ್ ಮತ್ತು ಅವರ ಧರ್ಮಪತ್ನಿ ಉಷಾ ಅವರು ಕೂಡ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗಮಿಸಿದ್ದಾರೆ. ಪ್ರೀತಿಯ ಸ್ವಾಗತ.
ಇಲ್ಲ, ಆ
ಅವ್ರದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಕೂಡ Indira Lokha ಅಂತ ದೇವಸ್ಥಾನ.
ಇಲ್ಲ ಅಂತಂದ್ರೆ ಇಂಥ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಬರ್ಬೇಕಂತ ನಿಮ್ಮನ್ನು ಕರ್ಸ್ಕೊಂಡಿದ್ದೀವಿ, ಬನ್ನಿ ಅಂತ. ಸಾಮಾನ್ಯವಾಗಿ ಬರೋಕ್ಕಾಗೋದಿಲ್ಲ.
ಇಲ್ಲ, ಬರೋದಕ್ಕಾಗೋದಿಲ್ಲ. ಸವದತ್ತಿನಲ್ಲೂ ಹಂಗೆ ಆಯ್ತು. ಅದೊಂದು ಪವಾಡ ನಡೀತು ಅಲ್ಲಿ. ಅಲ್ಲಿ ಹೋಗಿ ಅಮ್ಮನ ದರ್ಶನ ಮಾಡ್ಕೊಂಡು.
ಸಹ ಕುಟುಂಬಾಣಾಂ ಯಜಮಾನಕರ್ತೃಣಾಂ ಮಕರ ರಾಶಿ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶೋ ಜಾತಸ್ಯ ಯಜಮಾನಕರ್ತೃಣಾಂ ಯಜಮಾನಸ್ಯ ಸಹ ಕುಟುಂಬಾಣಾಂ ರೇಣುಕಾ ಯಲ್ಲಮ್ಮ ಸನ್ನಿಧಾನೇನ ಸಂಧ್ಯಾಕ ಊರ್ಧ್ವಂ ನೋ ವೈಷ್ಣವೀಂ ಲೋಕ ಇಯಮಾದಯಂತ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದೇವರಿಗೆ ತಲುಪಿಸ್ಬೇಕಂದ್ರೆ ಅವಳ ಕೆಲಸ ಏನು ಅಂತಂದ್ರೆ ಅರ್ಪಣೆ ಮಾಡೋದು. ನಾವು ಅವಳಿಗೆ ಅರ್ಪಣೆ ಮಾಡೋದು, ಅವಳು ಹೋಗಿ ಅಗ್ನಿದೇವ್ರಿಗೆ ಹೇಳ್ತಾರೆ. ಅಗ್ನಿದೇವರು ಹೋಗಿ ನಾವು ಹೇಳಿರ್ತಕ್ಕಂಥ ಮಂತ್ರಗಳೇನಿರುತ್ತೆ, ಗಣಪತಿ ಫಸ್ಟ್ ಮಾಡಿದ್ರೆ ಗಣಪತಿನೇ ಬಂದು ಬಾಯಿ ತೆಗೆಯುವಂಥದ್ದಿರಲ್ಲ. ಹೇಳುವಂಥದ್ದು ನಾವೇನು ಮನಸ್ಸಲ್ಲಿ ನಾವೇನೇನು ಹಾಕ್ತೀವಿ ಆ ಮಂತ್ರಗಳನ್ನು ಹೇಳಿದಾಗ ಆ ಸ್ವಾಹ ಅನ್ನೋದು ಅಗ್ನಿದೇವರು ತಲುಪಿಸ್ತಾರೆ. ಅಗ್ನಿದೇವರು ಹೋಗಿ ಗಣಪತಿ ದೇವರಿಗೆ ತಲುಪಿಸ್ತಾರೆ. ಇದೊಂದು ಕ್ರಮ. ಅದಕ್ಕೇನೆ ಸ್ವಾಹ ಅಂದಾಗ ಮಾತ್ರ ಹಾಕಿ, ಸ್ವಾಹ ಅಂದಾಗ ಮಾತ್ರ. ಎಲ್ಲ ಪುರೋಹಿತರು ಹೇಳೋದೇನಿಷ್ಟೇ, ಸ್ವಾಹ ಅಂದಾಗ ಹಾಕಿ ಅಂತ ಹೇಳ್ತಾರೆ, ಉಳಿದಿದ್ದೇನು ಹೇಳೋದಿಲ್ಲ. ಸ್ವಾಹ ಅಂದಾಗ ಹಾಕಿ ಅಂತಂದ್ರೆ ಇದೇ ಕಾರಣ. ಮತ್ತೆ ಇರ್ತೀವಲ್ಲ ನೀವು ಅಲ್ಲಿವರೆಗೂ ಈ ಬಂಧ ಅಂತ, ಈ ಹೋಮದ ಕುಂಡಕ್ಕೆ ಬಂಧ, ಆ ಬಂಧಗಳು ಬಿಟ್ಟು ನೀವೇನಾದ್ರು ಆಚೆ ಸುಮ್ಮನೆ ಚೆಲ್ಲಿದ್ರಿ ಅಂತಂದ್ರೆ ರಾಕ್ಷಸರ ಪಾಲು ಅಂತ ಹೇಳಿ ಹೇಳುವಂಥದ್ದು ಈ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಈ ಪೂರ್ವಕವಾಗಿಯೇ ಹೇಳಿದ್ದಾರೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಈ ಜಿಂಕೆ ಮುದ್ರೆ ಅಂತ ಹೇಳ್ತಾರೆ, ಚಿನ್ಮುದ್ರೆಗಳ ಮುಖೇನವಾಗಿ ಹೋಮಕ್ಕೆ ಹಾಕ್ಬೋದು. ಎಷ್ಟಾದ್ರು ಬರಲಿ ಆ ಕೈಯಿಂದ ಹಾಕ್ಬೋದು. ಮತ್ತು ಕೂಡ ಲಾಸ್ಟಲ್ಲಿ ಏನಕ್ಕೆ ಎಲ್ಲರೂ ಹಾಕ್ಕೊಡ್ತಾರೆ ಅಂತಂದ್ರೆ ಅದನ್ನೇ ಕೊನೆಗೆ ದೇವರು ಎಲ್ಲ ದೇವರುಗಳನ್ನು ಹೇಳಿ ಸ್ವಾಹ ಹೇಳಿ ಪೂರ್ಣಾಹುತಿ ಅಂತ ಹೇಳುವಂಥದ್ದೇ. ಅದಕ್ಕೆ ಎಲ್ಲ ದೇವರ ಮಂತ್ರಗಳನ್ನು ಹೇಳಿ ಹೇಳ್ತೀವಿ ಲಾಸ್ಟ್. ಜಯಾದಿ ಹೋಮಗಳು, ಪ್ರಾಯಶ್ಚಿತ್ತಗಳೆಲ್ಲ ಆಗೋದು ಲಾಸ್ಟಲ್ಲಿ. ಓಂ ಗಣನೋ ದೇವಸ್ಯದ ಸಾಧನಗ್ರಸ್ವಾಹ ಸ್ಥಿರೈರಂಗೇ ಸುಷ್ಠುವಾಗಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ ಗಣಾನಾಂ ತ್ವಾ ಗಣಪತಿಗುಂ ಅವಾಮಹೇ ಕವಿಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋ ದೇವಸ್ಯದ ಸಾಧನಗ್ರಸ್ವಾಹ. ಶ್ರೀ ಮಹಾಗಣಪತಯೇ ಇದಂ ನಮಃ. ಅಗ್ನಯೇ ಇದಂ ನಮಃ. ಸಂಕಾಶಂ ಕಾಶಪೇಯಂ ಮಹದ್ವಿಜಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋऽಸ್ಮಿ ದಿವಾಕರಂ ಸ್ವಾಹ. ಸೂರ್ಯಗ್ರಹಾಯೇ ಸ್ವಾಹ. ಸೂರ್ಯಗ್ರಹಾಯೇ ಇದಂ ನಮಃ. ಜಪಾಕುಸುಮ ಸಂಕಾಶಂ ಕಾಶಪೇಯಂ ಮಹದ್ವಿಜಂ ತಮೋರಿಂ ಸರ್ವಪಾಪಘ್ನೋऽಸ್ಮಿ ಸೂರ್ಯಗ್ರಹಾಯೇದಂ ನಮಃ. ದಿವಾಕರ ಸೂರ್ಯಗ್ರಹಾಯೇದಂ ನಮಃ. ದೇವತಾಯೇ ಸ್ವಾಹ. ಸೂರ್ಯಗ್ರಹಾಯ ಅಧಿದೇ ನಮಃ. ಸೂರ್ಯಗ್ರಹತಾಯೇ ಸ್ವಾಹ. ನಮಃ. ಓಂ ದಧಿರಾಮಂ ಕ್ಷೀರೋಧಾರಣ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಭೂಷಣಂ ಸ್ವಾಹ. ಚಂದ್ರಗ್ರಾಯೇ ಸ್ವಾಹ. ಏದಂ ನಮಃ. ಸೋಮಂ ಶಂಭೋರ್ದೇವತಾಯೇದಂ ನಮಃ. ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರ ನಮಃ. ಧಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಮಂಗಲಂ ಪ್ರಣಮಾಮ್ಯಹಂ ಸ್ವಾಹ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರ ಕುಜಗ್ರಾಯೇದಂ ನಮಃ. ಪ್ರತ್ಯದೇವತಾಯೇ ಸ್ವಾಹ. ಪ್ರತ್ಯದೇವತಾಯೇದಂ ನಮಃ. ನಮಃ ಅಂತ ಪ್ರಾರ್ಥನೆ ಮಾಡ್ತಾರೆ. ಪ್ರಿಯಂ ಗೋಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಸ್ವಾಹ. ಓಂ ಬುಧಗ್ರಾಯೇ ಸ್ವಾಹ. ಬುಧಗ್ರಾಯೇದಂ ನಮಃ. ಪ್ರಿಯಂಗೋಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಸ್ವಾಹ. ಬುಧಗ್ರಾಯೇ ಸ್ವಾಹ. ಬುಧಗ್ರಾಯೇದಂ ನಮಃ. ಬುಧಗ್ರ ಅಧಿದೇವತಾಯೇ ಸ್ವಾಹ. ಅಧಿದೇವತಾಯೇದಂ ನಮಃ. ಪ್ರತ್ಯಧಿದೇವತಾಯೇ ಸ್ವಾಹ. ಪ್ರತ್ಯಯೇದಂ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಯೇದಂ ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಯೇ ಸ್ವಾಹ. ಬೃಹಸ್ಪತಯೇದಂ ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಸ್ವಾಹ. ಬೃಹಸ್ಪತಿಗ್ರಹಾಯೇದಂ ನಮಃ. अधिदेवतायेदं ನಮಃ. ಪ್ರತ್ಯಧಿದೇವತಾಯ ಸ್ವಾಹ. ಪ್ರತ್ಯಧಿದೇವತಾಯೇದಂ ನಮಃ. ಶುಕ್ರಾಯ ನಮಃ ಅಂತೇಳಿ ಪ್ರಾರ್ಥನೆ. ಭಾರ್ಗವಂ ಪ್ರಣಮಾಮ್ಯಹಂ ಸ್ವಾಹ. ಶುಕ್ರಗ್ರಾಯೇ ಸ್ವಾಹ. ಶುಕ್ರಗ್ರ ಹಿಮಕುಂದಂ ಲಾಲಾಸಂ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಸ್ವಾಹ. ಶುಕ್ರಗ್ರಾಯೇ ಸ್ವಾಹ. ಶುಕ್ರಗ್ರಾಯೇದಂ ನಮಃ. ಶುಕ್ರಗ್ರ ಅಧಿದೇವತಾಯೇ ಸ್ವಾಹ. ದೇವತಾಯೇದಂ ನಮಃ. ಶನೈಶ್ಚರಾಯ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ತಂ ನಮಾಮಿ ಶನೈಶ್ಚರಂ ಸ್ವಾಹ. ಶನೈಶ್ಚರಾಯೇದಂ ನಮಃ. ಶನೇಶ್ವರ ಅಧಿದೇವತಾಯೇ ಸ್ವಾಹ. ಶನೇಶ್ವರ ಅಧಿದೇವತಾಯೇದಂ ನಮಃ. ಶನೇಶ್ವರ ಪ್ರತ್ಯಧಿದೇವತಾಯೇ ಸ್ವಾಹ. ಪ್ರತ್ಯಧಿದೇವತಾಯೇದಂ ನಮಃ. ರಾಹವೇ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಸ್ವಾಹ. ರಾಹವೇ ರಾಹುಗ್ರಾಯೇ ಸ್ವಾಹ. ರಾಹುಗ್ರಾಯೇದಂ ನಮಃ. ರಾಹುಗ್ರಹ ಪ್ರತ್ಯಧಿದೇವತಾಯ ಸ್ವಾಹ. ಪ್ರತ್ಯಧಿದೇವತಾಯೇದಂ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಸ್ವಾಹ.
ರಾಹುಗ್ರಾಯೇ ನಮಃ. ರಾಹುಗ್ರ ಅಧಿದೇವತಾಯೇ ಸ್ವಾಹ. ರಾಹುಗ್ರ ಪ್ರತ್ಯಧಿದೇವತಾಯೇ ನಮಃ. ಕೇತವೇ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪಲಾಶ ಪುಷ್ಪ ಸಂಕಾಶಂ ತಾರಕಗ್ರಹಮಸ್ತಕಂ ರುದ್ರಂ ರುದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಸ್ವಾಹ. ಯೇ ಸ್ವಾಹ. ಕೇತುಗ್ರಾಯೇ ಇದಂ ನಮಃ. ಕೇತುಗ್ರಾಯೇ ಇದಂ ನಮಃ. ಕೇತುಗ್ರಾಯೇ ಸ್ವಾಹ. ಕೇತುಗ್ರಾಯೇ ಸ್ವಾಹ. ಕೇತುಗ್ರ ಅಧಿದೇವತಾಯೇ ಸ್ವಾಹ. ಅಧಿದೇವತಾಯೇ ಇದಂ ನಮಃ. ಕೇತುಗ್ರಾಯ ಪ್ರತ್ಯಧಿದೇವತಾಯ ಸ್ವಾಹ. ಪ್ರತ್ಯಧಿದೇವತಾಯ ಇದಂ ನಮಃ. ದೇವತಾಯ ಇದಂ ನಮಃ. ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ. ಆದಿತ್ಯಾದಿ ನವಗ್ರಹ ದೇವತ ನಮೋ ನಮಃ. ಓಂ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಸ್ವಾಹ. ನವಗ್ರಹ ದೇವತಾಯ ಇದಂ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. 28 ಆಹುತಿಗಳು ಧನ್ವಂತರಿಗಾಗುತ್ತೆ. ಆ 28 ಧನ್ವಂತರಿ ಆಗುವವರೆಗೂ ಕೂಡ ನಾವು ಸ್ವಾಹ ಹೇಳಿದಾಗ ಎಲ್ಲರೂ ಕೂಡ ಓಂ ಧನ್ವಂತರಯೇ ನಮಃ. ಬೇಕಾಗಿರೋದೆಲ್ಲರಿಗೂ ಕೂಡ ಆರೋಗ್ಯ. ಆ ತಾಯಿಯ ಸನ್ನಿಧಾನದಲ್ಲಿ ಎಲ್ರಿಗೂ ಕೂಡ ಬರ್ತಕ್ಕಂಥ ಭಕ್ತರಿಗೆ ಮತ್ತೆ ದೇಶವನ್ನು ಆಳುವಂಥ ಆಗಿರ್ತಕ್ಕಂಥ ಸೈನಿಕರಿಗೆ, ನಮ್ಗೆ ಅನ್ನ ಕೊಡುವ ರೈತನಿಗೆ, ನಮ್ಮನ್ನ ಸರಿಯಾಗಿ ಆರೋಗ್ಯವನ್ನ ಸರಿದಾರಲಿಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಎಲ್ಲ ವೈದ್ಯರಿಗೂ ಕೂಡ ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಭಯ ವಿನಾಶನಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಷದ ಚಕ್ರನಾರಾಯಣಾಯ ಸ್ವಾಹ. ಓಂ ಸರ್ವಭಯ ವಿನಾಶನಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾಶ್ರೀ ಧನ್ವಂತರ ಸ್ವರೂಪ ಶ್ರೀ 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 ಔಷಧ ಚಕ್ರನಾರಾಯಣಾಯ ಸ್ವಾಹ. ಹಸ್ತಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್ ಸ್ವಾಹ. ಓಂ ಧೀಮಹಿ.
ಅಲ್ಲಿ ನಾನು ಅನ್ಕೊಂಡೆ ಇಲ್ಲ, ದರ್ಶನ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು. ಅಲ್ಲಿ ನನ್ನ ಫ್ರೆಂಡ್ ನಾನು ಹೇಳಿದಾಗ, ಸರ್ ನೀವು ಆಕ್ಟರ್ಗಳು ಬಿಟ್ಬಿಡ್ತಾರೆ ಅಂದ್ರು. ಆ ರೀತಿ ಅಲ್ಲ, ಆಕ್ಟರ್ಗಳಲ್ಲಿ ನಾವು ಅನ್ಕೋಬೇಕು ಅಂದ್ರೆ ಗೊತ್ತಾಗಲ್ಲ, ಹೋಗೋಕ್ಕಲ್ಲ. ಆಮೇಲೆ ಯಾರೋ ಒಬ್ಬ ಹೇಳಿದ್ರು, ಸರ್ 500 ರೂಪಾಯಿ ದರ್ಶನ ಇದೆ ಮಾಡು. ಇನ್ನೇನು ಅಮ್ಮ ಸಾನ್ನಿಧ್ಯ ಅಲ್ಲಿದೆ, ನಾನು ಇಲ್ಲಿ ಬರ್ಬೇಕಂದ್ರೆ ತುಂಬಾ ಜನ ಜಾಸ್ತಿ ಆಗ್ತಿದ್ದಾರೆ ಅಂತ ಅನೌನ್ಸ್ಮೆಂಟ್ ಬರ್ಬಿಟ್ಟು ಎಲ್ಲರನ್ನೂ ತಳ್ಳಿಬಿಟ್ಟಿ, ತಳ್ಬಿಡಿ, ಎಲ್ಲ ಯಾರು ದರ್ಶನ ಮಾಡೋದು ಬೇಡ, ಒಂದೊಂದು ನಿಮಿಷಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ರಿ, ತಳ್ಬಿಡಿ ತಳ್ಬಿಡಿ ಅಂತ ಹೇಳೋದು. ನನಗೆ ನಿಜವಾಗ್ಲೂ ಇಲ್ಲಿ ತನಕ ಬಂದು ಸೌದತ್ತಿ ಎಲ್ಲಮ್ಮನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ, ತಳ್ಬಿಡಿ ಅಂತ ಅಂದ್ಬಿಟ್ರಲ್ಲ, ಈ 3 ಜನ ಇದ್ದೀವಿ, 4ನೇ ಅವನು ನನ್ನನ್ನು ತಳ್ಬಿಡ್ತಾರಲ್ಲ ಅಂತ ಅನ್ಕೊಂಡು ನಿನಗೆ ಹೀಗೆ ದರ್ಶನ ಮಾಡಿಸ್ಕೋಬೇಕು ಅಂತಿದ್ರೆ ಹಾಗೆ ಆಗ್ಲಿ ಬಿಡಿ, ಹಾಗೆ ಆಗ್ಲಿ ಬಿಡಮ್ಮ ಅಂತ ನಾನು ನಿಂತ್ಕೊಂಡೆ. ಅಲ್ಲಿ ಯಾರೋ ಒಬ್ರ ಹತ್ರ ಕೇಳಿದೆ, ನೋಡಪ್ಪ ಮೊದಲನೇ ಸತಿ ಬಂದಿದ್ದೀನಿ, ಒಂದು ನಿಮಿಷ ದರ್ಶನ ಮಾಡ್ತೀನಿ ಸರ್. ಇಲ್ಲ ಸರ್ ಹೋಗ್ಬೇಕು ಅಂತಂದೆ. ಸರಿ ಆಯ್ತು ಅಂತ ಸುಮ್ಮನಾದೆ. ಅದು ಎಲ್ಲಿದ್ರೋ ಏನೋ ಗೊತ್ತಿಲ್ಲ, ಒಬ್ಬ ವ್ಯಕ್ತಿ ಬಂದು ಅವರು ಎಷ್ಟೊತ್ತು ನೋಡ್ತಾರೋ ಅಷ್ಟೊತ್ತು ನಿಲ್ಸು ಅವ್ರನ್ನ ಅಂತಂದ್ರು. ನನಗೆ ನಿಜವಾಗ್ಲೂ ಮರೆಯೋದಕ್ಕೆ ಆಗೋದಿಲ್ಲ. ನನ್ನನ್ನು ಕರ್ಕೊಂಡ್ಬಂದು ಗರ್ಭಗುಡಿ ಮುಂದೆ ನಿಲ್ಲಿಸಿದ್ರು. ನಾನು ಕಣ್ತುಂಬ ನೋಡಿದೆ. ಮತ್ತೆ ಕೇಳಿದ್ರು, ನಿಮಗೆ ಸಾಕಾಗ್ಲಿಲ್ಲ ಅಲ್ವಾ ಅಂತಂದ್ರು. ಸಾಕಾಗಿ ದರ್ಶನ ಮಾಡಿದೆ, ಇನ್ನೂ ಸಾಕಾಗ್ಲಿಲ್ಲ ಅಲ್ವಾ ಅಂತಂದ್ರು. ಅಂದ್ರೆ ತಾಯಿ ಯಾವುದನ್ನ ಬೇಕಾದ್ರೂ ಈ ದುಡ್ಡನ್ನ ಜ್ಞಾಪಿಸ್ಕೊಳ್ಳಿ, ದುಡ್ಡು ಬಂದ್ಬಿಡುತ್ತೆ, ಜ್ಞಾಪಕ ಬರುತ್ತೆ. ತಾಯಿನ ಜ್ಞಾಪಿಸ್ಕೊಂಡಾಗ ತಾಯಿ ಮುಖ ಅಷ್ಟು ಈಸಿಯಾಗಿ ಜ್ಞಾಪಕ ಬರೋದಿಲ್ಲ. ಯಾವುದೇ ದೇವರದು ವೆಂಕಟರಮಣಂದೇ ಆಗಲಿ ಅಷ್ಟು ಈಸಿಯಾಗಿ ನಾವು ಫೋಟೋದಲ್ಲಿ ನೋಡೋಂಗೆ ಎದುರುಗಡೆ, ಅಂದ್ರೆ ನಾವು ಶಿಲೆನ ನೋಡಿದಾಗ ನಮ್ಗೆ ಏನ್ ಸಿಗುತ್ತೋ ಆ ಪ್ರೀತಿ ಅಲ್ಲಿ ಸಿಗೋದಿಲ್ಲ. ಇನ್ನೂ ಒಂದ್ಸತಿ ಹೋಗಿ ನಾನು ತಾಯಿ ಸವದತ್ತಿ ದೇವರ ತಾಯಿಯ ದರ್ಶನವನ್ನ ಮಾಡ್ಕೊಂಡ್ಬಂದೆ. ಇಲ್ಲಿಗೆ ಆ ಯಮ್ಮನೆ ಕರ್ಸ್ಕೊಂಡ್ರು ಅನ್ಸುತ್ತೆ ಇಲ್ಲಿ ಇವತ್ತು ಗೊತ್ತಿರೋಂಗೆ. ಇವತ್ತು ನಾನು ಶತಭಿಷ ನಕ್ಷತ್ರ ಅಂದ್ರೆ ಎಲ್ಲೋ ಒಂದ್ ಕಡೆ ಈ ನಕ್ಷತ್ರದವರಿಗೆ ಅದೃಷ್ಟ ಇತ್ತು ಅನ್ಸುತ್ತೆ.
ಇವತ್ತು ಯಾರ್ಯಾರು 3 ಜನ ಸೀರಿಯಲ್ ಆಕ್ಟರ್ಸ್ಗಳು ಬರ್ಬೇಕು ಕೂಡ ಸತ್ಯವಾಗಿನೇ ನಡೀತಾ ಇರ್ತಕ್ಕಂಥದ್ದು.
ಇಂಥದ್ದೊಂದು ಕ್ಷೇತ್ರಕ್ಕೆ ನನ್ನನ್ನು ಕರೆಸಿ ತಾಯಿಯ ದರ್ಶನ ಮಾಡಿಸಿ ನಿಮ್ಮೆಲ್ಲರ ಮುಂದೆ ಕೂತ್ಕೊಳ್ಳೋಂಗೆ ಮಾಡಿದ್ದಕ್ಕೆ ಪ್ರಶಾಂತ್ ಕುಲಕರ್ಣಿ ಅವರಿಗೆ ಮತ್ತೆ ಮತ್ತೆ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ತಾಯಿ ಮತ್ತೆ ಇಂದ್ರಮ್ಮ ಮತ್ತೆ ಅವರು PDO ಅವರ ಮಂಜುನಾಥ್ ಅವರು ಪವಿತ್ರ. ಓಕೆ ಓಕೆ, ಎಸ್, ಹೊರಗಡೆ ಇದ್ದ. ಓಕೆ, ನೀವೆಲ್ಲರೂ ಒಂದು ಪುಣ್ಯವಾದ ಕೆಲಸ ಮಾಡ್ತಿದ್ರಿ. ಈ ಕ್ಷೇತ್ರ ಸುಮ್ಮನೆ ನೀವು ಇಲ್ಲಿ ಕರೆಸಿದಿರಿ ಅಂತ ಹೇಳ್ತಿಲ್ಲ, ಅದ್ಭುತವಾದ ಕ್ಷೇತ್ರ ಆಗುತ್ತೆ. ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ಇನ್ನೂ ಮತ್ತಷ್ಟು ಮಗದಷ್ಟು ಜನ ಬರಲಿ, ನಿಮ್ಮ ಈ ಕ್ಷೇತ್ರ ಅದ್ಭುತವಾಗಿ ಬೆಳೀಲಿ ಅಂತ ಕೇಳಿ
ನಮ್ಮ ಆಸೆ ಕೂಡ ಅದೇ ಇರೋದು. ನಮ್ಮ ಯಲ್ಲಮ್ಮ ಕ್ಷೇತ್ರ ಇನ್ನೂ ಹೆಚ್ಚಾಗಿ ಜನ ಬರಬೇಕು, ಕ್ಷೇತ್ರ ಬೆಳಿಬೇಕು ಅನ್ನೋದೇ ನಮ್ಮ ಆಸೆನೂ ಕೂಡ ಇರುವಂಥದ್ದು. ಅದೇ ರೀತಿ ಈಗ ಯಾವುದೇ ಒಂದು ಕ್ಷೇತ್ರ ಅಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರ ನಮಗೆ ಗೊತ್ತಿದೆ ಅಲ್ವಾ, ಅದೇ ಥರ ನಮ್ಮ ಯಲ್ಲಮ್ಮ ಕ್ಷೇತ್ರ ಇಗ್ಲೂರಿಂದ ಒಂದು ಸ್ವಲ್ಪ ದೂರ ಕಿಲೋಮೀಟ್ರ್ಗಟ್ಟಲೆ ಹೋಗಬೇಕು, ಜನ ಬರಬೇಕು ಅನ್ನೋದೇ ನಮ್ಮ ಆಸೆ. Thank you. ನೀವು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಾ, ತುಂಬ ಧನ್ಯವಾದಗಳು.
ಮತ್ತೆ ಇನ್ನೊಂದು ಏನಂತಂದ್ರೆ ಯಾರು
ಕರೆಸಿ ನನ್ನ ಮತ್ತೆ ನನ್ನ ಹೆಂಡತಿಯ ಕೈಯಲ್ಲಿ ಚೆನ್ನಾಗಾಗ್ಲಿ ಅಂತ ಕರೆಸಿ ಮಾಡಿಸಿದ್ದಕ್ಕೆ ನಾನು ಈ ಕ್ಷೇತ್ರವನ್ನು ನೋಡಿಕೊಳ್ಳುತ್ತಿರುವ ಎಲ್ಲ ಮಹಾಜನತೆಗೆ ಮತ್ತೆ ತಾಯಿಗೆ, ಪ್ರಶಾಂತ್ ಕುಲಕರ್ಣಿ ಅವರಿಗೆ ಮತ್ತೆ PDO ಸಾಹೇಬರಿಗೆ, ಈ ಎಲ್ಲ ಜನತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you, thank you very much. ನೀವು ಈ ಒಂದು ಹೋಮನ ಕಣ್ ತುಂಬಿಕೊಂಡಿದ್ದೀರಿ, ನಿಮ್ಮ ಆರೋಗ್ಯನೂ ಚೆನ್ನಾಗಾಗ್ಲಿ. ನೀವು ಯಾವಾಗ ಆಗುತ್ತೋ ಆವಾಗ ಈ ಕ್ಷೇತ್ರಕ್ಕೆ ಬನ್ನಿ. ಮತ್ತೆ ನಿಮ್ಮ ಸ್ನೇಹಿತರುಗಳಿಗೆ ಮತ್ತಷ್ಟು ನಿಮ್ಮ ಸಂಬಂಧಿಕರುಗಳಿಗೆ ಈ ಒಂದು ಚಾನಲ್ ಲಿಂಕನ್ನು ಕಳಿಸೋದ್ರ ಮುಖಾಂತರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ಬರುವಂಥ ಹಣ ಇನ್ನೆಲ್ಲೂ ಹೋಗಲ್ಲ, ಈ ತಾಯಿಯ ಕ್ಷೇತ್ರದ ಸೇವೆಗೆ ಸಲ್ಲುತ್ತೆ.
ವೈಶ್ರವಣೋ ದದಾತ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಃ ತ್ರಯೋ ಸಂಸ್ಮರಣಾರ್ಧವಂಸಾಂ ಸರ್ವತೋ ಜಯಮಂಗಳಂ ಜಯಮಂಗಳಂ ಜಯ ನಮಃ
ಜಯ ನಮಂಗಳಂ, ಜಯ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ್.
ಹರ ನಮಃ ಪಾರ್ವತಿ ಪತ. ಶ್ರೀ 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 ರೇಣುಕಾ ಎಲ್ಲಮ್ಮ ಬಾಲಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಸುತಂಚ ಮೇ ಲಯಶ್ಚ ಮೇ ಕೃತಂಚ ಮೇ ಅಮೃತಂಚ ಮೇ ಯಕ್ಷ್ಮಂಚ ಮೇ ಅನಾಮಯಶ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ಅನಮಿತ್ರಂಚ ಮೇ ಅಭಯಂಚ ಮೇ. ಚಂದ್ರಿಕಾಗೆ ನಮಃ, ಚಂದ್ರಯುಧರಾಗೆ ನಮಃ, ಶುಭಾಗೆ ನಮಃ, ನೇ ನಮಃ, ಯಾಯಿನ್ನೇ ನಮಃ. ತ್ರಾಗಿನೋ ದುರ್ಗೇ ದೇವಿ ನಮೋ ಜೈ ಮಂಗಳಂ.
ದುರ್ಗೇ ದೇವಿ
ತಾಯಿ ಇಲ್ಲಿ ನಿಮಗೆ ಅನಿಸಿರುವ ಪ್ರಕಾರ ನಿಮಗೆ ಯಾವ ರೂಪದಲ್ಲಿ ನಿರ್ಮಾಣ ಹೇಳಿದ್ದಾರೆ, ಮಹಾಕಾಳಿಯಾಗಿ, ಮಹಾಲಕ್ಷ್ಮಿಯಾಗಿ, ಮಹಾಸರಸ್ವತಿಯಾಗಿ, ತ್ರಿಗುಣಾತ್ಮಕ ಶಕ್ತಿಯಾಗಿ ನಾನು ಒಂದು ದೊಡ್ಡ ಮೂಕಾಂಬಿಕೆ ಅದರ ಪ್ರಸಾದವನ್ನು ಲೇಪನವನ್ನು ಮಾಡಿದ್ದೇನೆ. ಈಗ ಒಂದು ಅನೇಕ ದಿನಗಳ ಹಿಂದೆ ಚಂಡಿ ಸಹಸ್ರ ಚಂಡಿಗಳನ್ನು ಆ ಚಂಡಿ ಹೋಮದ ಸದಸ್ಯರಾಗಿ ಭಕ್ತರಾಗಿ ಈ ಕ್ಷೇತ್ರಕ್ಕೆ ಬರುವಂತಾಗಲಿ. ನಮ್ಮ ಪೂರ್ವಕವಾಗಿ ಇವತ್ತಿನ ದಿವಸ ನೀವು ಏನೇನು ಕೇಳ್ಕೊಂಡಿದ್ದೀರಾ ಆ ತಾಯಿ ಎಲ್ಲವನ್ನು ಬಂದು ಸ್ವಪ್ನ ರೂಪದಲ್ಲಾದರೂ ಬಂದು ಆ ತಾಯಿ ಅತಿ ಶೀಘ್ರಾತಿ ಶೀಘ್ರದಲ್ಲಿ ಏನು ಅನ್ಕೊಂಡಿದ್ದೀರಾ ಆ ಸ್ವಪ್ನದಲ್ಲಿ ಬಂದು ಅನುಗ್ರಹವನ್ನು ಕೊಡಲಿ ಅಂತೇಳಿ ಕ್ಷೇತ್ರದ ಸಾನ್ನಿಧ್ಯದಲ್ಲಿ ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ತಾಯಿ ಹೊಟ್ಟೆ ತುಂಬ ಕೊಡ್ಲಿ. ಅದರ ಜೊತೆಗೇನೆ ತಾಯಿಯ ಸಾನ್ನಿಧ್ಯದಲ್ಲಿ ನಿಮಗೆ ಪೂರ್ವಕವಾಗಿ ಹೋಮದಲ್ಲಿ ತಂದಿರತಕ್ಕಂಥ ಶಕ್ತಿಯ ಪೂರ್ವಕವಾಗಿ ಆ ತಾಯಿ ಪೂರ್ವಕವಾಗಿ ಎಲ್ಲವನ್ನು ಅನುಕೂಲ ಮಾಡ್ತೀವಿ. ನಾನು ಈ ಕ್ಷೇತ್ರಕ್ಕೆ ಬಂದಾಗಲೂ ಕೂಡ ಬಲಭಾಗದಲ್ಲಿ ಸರ್ ಹೇಳಿದಾಗಲಿ ನಾನೇ ಹೇಳಿದಾಗ ಯಾರು ಶತಾಯು ಪುರುಷತೇಂದ್ರಿಯಃ ಆಯುಷ್ಯೇಂದ್ರಿಯ ಪ್ರತಿಷ್ಠತೆ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವಂತು ದೀರ್ಘಸುಮಂಗಲಿ ಪ್ರಾಪ್ತಿರಸ್ತು ಸಕಲ ಇಷ್ಟಾರ್ಥ ಕಾರ್ಯಾಣಂ ಪ್ರಾಪ್ತಿರಸ್ತು ಶ್ರೀ ರೇಣುಕಾ ಯಲ್ಲಮ್ಮ ಅನುಗ್ರಹತಾ ಪ್ರಾಪ್ತಿರಸ್ತು. ಕೊಡಿ ಆಮೇಲೆ ಆಯುಷ್ಯ ಪ್ರತಿಷ್ಠತಿ ದೀರ್ಘಮಾಯು ದೀರ್ಘ ಸುಮಂಗಲಿ ಪ್ರಾಪ್ತಿರಸ್ತು ಸಕಲ ಇಷ್ಟಾರ್ಥ ಕಾರ್ಯಾಣಂ. ಅಮ್ಮ ಅವರು ಪೂರ್ವಕವಾಗಿ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಕುಟುಂಬ ಸಮೇತವಾಗಿ ಇಬ್ಬರು ಮಕ್ಕಳ ಜೊತೆಗೆ 12ನೇ ತಾರೀಕು ಕಾರ್ಯಕ್ರಮಕ್ಕೆ ದಯವಿಟ್ಟು ಬಂದು ಮತ್ತೆ ಅಮ್ಮನ ಹತ್ರ ಮರಳು.
ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕಾಗೋದು ನಾನು ಮೇಡಮ್ಗಾಗಲಿ, ಸರ್ಗೆ ಮತ್ತೆ ಪ್ರಶಾಂತ್ ಸರ್ಗೆ ಎಲ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥದ್ದೊಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿ ಎಲ್ಲ ಯಾವ ಋಣ ಇತ್ತು ಏನೋ, ನಾವು ನಮ್ಮ ಇಬ್ಬರ ಕೈಯಲ್ಲಿ ಧನ್ವಂತರಿ ಹೋಮ ನಾವು ದೂರದಿಂದ ನೋಡೋರ್ ಕೈಲಿ ಒಂದು ಹೋಮ ಮಾಡೋಂಗಾಯ್ತು. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ತುಂಬಾ ಚೆನ್ನಾಗಿದೆ. ಸದಾ ಹೀಗೆ ಇರಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಸಿಗಲಿ ಅಂತ ಹೇಳಿ ಎಲ್ಲಾ ಕಡೆ ಈ ತಾಯಿಯ ಹೆಸರು ಪಸರಿಸಿ ತುಂಬಾ ಜನ ತುಂಬಿ ಬರ್ತೀವಿ.
ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಉದೋ ಉದೋ ಎಲ್ಲಮ್ಮ, ಆ ಯಲ್ಲಮ್ಮ ತಾಯಿ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ವಿಡಿಯೋ ಸಿಗ್ತೀನಿ. Thank you.